ಇದೇನು ಸೀತೆ, ನಿನ್ನ ಕಣ್ಣಲ್ಲಿ ನೀರು?
ಇದು ಕಣ್ಣೀರಲ್ಲ ಸ್ವಾಮಿ, ಆನಂದ ಬಾಷ್ಪ.
ನಿನ್ನ ಆನಂದ ಬಾಷ್ಪಕ್ಕೆ ವಿಶೇಷವಾದ ಕಾರಣವಿದೆಯೇ?
ಇದೇ ಪ್ರಭು, ತಾವು ಏಕಪತ್ನಿ ವ್ರತಸ್ಥನಾಗಿರುತ್ತೇನೆ ಎಂದು ಮಾಡಿದ ಪ್ರತಿಜ್ಞೆ ನನ್ನಲ್ಲಿ ವಿಶೇಷವಾದ ಆನಂದ, ಭಕ್ತಿ, ಧನ್ಯತೆ ಹಾಗೂ ನಿಮ್ಮ ಮೇಲೆ ಅಪಾರವಾದ ಹೆಮ್ಮೆಯುಂಟು ಮಾಡಿದೆ.
ಸೀತೆ, ಒಂದು ಹೆಣ್ಣು ತನ್ನ ಪತಿಯ ಪ್ರೇಮವನ್ನು ತನಗಷ್ಟೇ ಮೀಸಲೆಂದು ತಿಳಿದಾಗ ಪಡುವ ಆನಂದ, ಆ ಪ್ರೇಮ ಮತ್ತೊಬ್ಬರ ಪಾಲಾಗುತ್ತದೆ ಎಂದು ತಿಳಿದಾಗ ಪಡುವ ಸಂಕಟ ಏನೆಂದು ಸಾಮಾನ್ಯ ಜನರಿಂದ ತಿಳಿದಾಗ, ನಮ್ಮ ಅರಮನೆಯಲ್ಲೇ ಬಹುಪತ್ನಿತ್ವದಿಂದ ಉಂಟಾಗುವಂತಹ ಸಂಕಷ್ಟವೇನೆಂದು ಅರಿತಾಗ ನಾನು ಇಂತಹ ನಿರ್ಧಾರವನ್ನು ಮಾಡಲೇಬೇಕಾಗಿತ್ತಲ್ಲವೇ?
ಪ್ರಭು, ದೇವತೆಗಳು, ರಾಜಾದಿರಾಜರು ಬಹುವಲ್ಲಭನಾದ ಪತಿಯಿಂದ ಸತಿ ಪಡೆಯುವ ಮನೋವ್ಯಥೆಯನ್ನು ತಿಳಿದಿದ್ದಾರೆ. ಆದರೂ ಏಕಪತ್ನಿ ವ್ರತದ ನಿರ್ಧಾರ ಮಾಡದೇ ಇರುವ ಸಂದರ್ಭದಲ್ಲಿ ತಾವು ಆ ನಿರ್ಧಾರ ಮಾಡಿರುವುದು ತಮ್ಮ ಮಹೋನ್ನತ ಆದರ್ಶ.
ಸೀತೆ, ಪ್ರಜೆಗಳ ನೆಮ್ಮದಿಗೆ ಸ್ಫೂರ್ತಿಯಾಗುವಂತಹ ಕಾರ್ಯವನ್ನು ಸ್ವತಃ ಪ್ರಜಾಪಾಲಕರು ಮಾಡಿದಾಗಲೇ ತಾನೆ ಪ್ರಜೆಗಳು ಸಹ ಆ ಮಾರ್ಗದಲ್ಲೇ ನಡೆಯಲು ಸಾಧ್ಯವಾಗುವುದು.
ನಿಜ ಪ್ರಭು, ತಮ್ಮ ಆದರ್ಶದಿಂದ ಅನೇಕರು ತಮ್ಮ ಮಾರ್ಗವನ್ನು ಪಾಲಿಸುವುದರಿಂದ ಅನೇಕ ಸ್ತ್ರೀಯರ ವ್ಯಥೆಯನ್ನು ಕಳೆದ ಭಾಗ್ಯ ನಿಮ್ಮದಾಗುತ್ತದೆ.
ಸೀತೆ.